ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ವಾಸ್ತವ ಸಂಖ್ಯೆ ಒಳಗೆ ಏನ್ ಮಾಡಿದ್ವಿ, ಒಂದು ಪಾಯಿಂಟ್ ಒಂದ್ ಒಳಗೆ ಬರ್ತಕ್ಕಂಥ ಹಿಂದಿನ ಕ್ಲಾಸ್ ಒಳಗ ಒಂದು ಪಾಯಿಂಟ್ ಒಂದ್ ಒಳಗೆ ಬರ್ತಕ್ಕಂಥ ಒನ್ ಒಂದೇ ಮೇನ್ ತರ ಕ್ವಶನ್ಸ್ ಎಲ್ಲಾನು ನಾವೇನ್ ಮಾಡಿದ್ರಿ, ಕವರ್ ಮಾಡಿದ್ವಿ. ಇವತ್ತ ಸೆಕೆಂಡ್ ಮೇನ್ಲಿಂದ ಸ್ಟಾರ್ಟ್ ಮಾಡೋಣಂತ. ನನ್ನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದ್ಲು ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರ ಒಂದ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲಾರ್ಗು ಶೇರ್ ಮಾಡ್ರಿ. ನೋಡ್ರಿ, ಫಸ್ಟ್ ಏನ್ ಕೇಳಾರಿ, ಕೆಳಗೆ ನೀಡಿರುವ ಜೋ ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸಾಅ ಮತ್ತು ಮಸಾಗಳನ್ನು ಕಂಡುಹಿಡಿದು ಲಸಾಅ ಇಂಟು ಮಸಾಅ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿರಿ ಅಂತ ಹೇಳ್ಯಾರ. ಹೌದ್ರಿ? ಇದನ್ನ ಯಾವ ರೀತಿ ಮಾಡ್ಬೇಕನ್ನೋದನ್ನ ನೋಡೋಣ. ನೋಡ್ರಿ, ಫಸ್ಟ್ ಒಂದನೇ ಕ್ವಶನ್ ಏನ್ ಕೊಟ್ಟಾರಿ, ಇಪ್ಪತ್ತಾರು. ಹೌದಾ? ಈ ಇಪ್ಪತ್ತಾರನ್ನ ಯಾವ ಯಾವ ರೀತಿ ಬರಿಬೋದು, ಹದಿಮೂರು ಎರಡ್ಲೆ ಇಪ್ಪತ್ತಾರು. ತೊಂಬತ್ತೊಂದನ್ನ ಯಾವ ರೀತಿ ಬರಿಬೋದು, ಹದಿಮೂರು ಏಳ್ಲೆ ತೊಂಬತ್ತೊಂದು. ಹೌದಾ? ಯಾವ ರೀತಿ ಎರಡು ಎರಡು ಇಪ್ಪತ್ತಾರನ್ನ ಯಾವ ರೀತಿ ಮಾಡ್ಬೇಕಂದ್ರ ನೋಡ್ರಿ, ಇಪ್ಪತ್ತಾರ ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು. ಹೌದಾ? ಹದಿಮೂರು ಒಂದ್ಲೆ ಹದಿಮೂರು. ನೆಕ್ಸ್ಟ್ ತೊಂಬತ್ತೊಂದು, ತೊಂಬತ್ತೊಂದು ಅಂದ್ರ ಏಳ ಏಳು ಒಂದ್ಲೆ ಏಳು, ಏಳು ಒಂದ್ಲೆ ಏಳು, ಒಂಬತ್ತರಾಗ ಒಂಬತ್ತರಾಗ ಏಳು ಹೋದ್ರೆ ಎಷ್ಟ್ರಿ, ಎರಡು ಉಳಿತು. ಇಪ್ಪತ್ತೊಂದು ಆತಂದ್ರ ಏಳು ಮೂರ್ಲೆ ಇಪ್ಪತ್ತೊಂದು, ಆಮೇಲೆ ಹದಿಮೂರು ಒಂದ್ಲೆ ಹದಿಮೂರು. ಇಲ್ಲಿ ಏನ್ ಬರಿಬೇಕು, ಇಪ್ಪತ್ತಾರು ಅಂದ್ರ ಇವೆರಡು ಏನದಾವಲ್ಲ ಅವೆರಡನ್ನು ಇಲ್ಲಿ ಬರೀಬೇಕು. ಇಪ್ಪತ್ತಾರು ಅಂದ್ರ ಎರಡು ಇಂಟು ಹದಿನೇಳು, ತೊಂಬತ್ತೊಂದು ಅಂದ್ರ ಏಳು ಇಂಟು ಹದಿಮೂರು. ಈ ಏಳು ಇಂಟು ಹದಿಮೂರು ಇಲ್ಲಿ ಬರೀ. ಈಗ ಹಂಗಂದ್ರ ಮಸ ಅಂದ್ರೆ ಏನಪ್ಪಾ, ಎರಡುದ್ರ ಕಾಮನ್ ಇದ್ದಿದ್ದು, ಎರಡುದ್ರ ಕಾಮನ್ ಏನೈತಿ, ಹದಿಮೂರು. ಈ ಹದಿಮೂರನ್ನ ಮಸ ಬರೀರಿ. ಲಸ ಅಂದ್ರ ಇಲ್ಲಿ ಎರಡು ಐತಿ, ಎರಡು ಬರೀರಿ, ಎರಡು ಬರದ್ರಿ. ನೆಕ್ಸ್ಟ್ ಏಳು ಐತಿ, ಏಳು ಬರೀರಿ. ಇದಾದ್ಮೇಲೆ ಈ ಎರಡು ಹದಿಮೂರೊಳಗೆ ಒಂದೇ ಹದಿಮೂರು ಬರಿಬೇಕ್ರಿ. ಇಲ್ಲೊಂದು ಹದಿಮೂರು ಐತಿ, ಇಲ್ಲೊಂದು ಹದಿಮೂರು ಅಂತ ಎರಡು ಹದಿಮೂರು ಬರೆದ್ರ ತಪ್ಪಾಕೈತ್ರಿ. ಏನ್ ಮಾಡ್ಬೇಕು, ಇವೆರಡುದ್ರೊಳಗ್ನು ಒಂದ್ ಹದಿಮೂರನ್ನ ಬರಿಬೇಕು. ನೆಕ್ಸ್ಟ್ ಇವೆಲ್ಲ ಗುಣಿಸಿದ್ರ ಇವೆಲ್ಲ ಗುಣಿಸಿದ್ರ ಎರಡು ಎರಡು ಏಳೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಹದಿಮೂರ್ಲೆ ಗುಣಿಸಿದ್ರ ಒಂದೂರ ಎಂಬತ್ತೆರಡು. ಲಸ ಎಷ್ಟು ಬಂತು, ಒಂದೂರ ಎಂಬತ್ತೆರಡು ಬಂತು. ಮಸ ಹದಿಮೂರು ಬಂತು. ಹಂಗಂದ್ರೆ ಈಗ ನಾವು ಮೊದ್ಲು ಏನ್ ಮಾಡ್ಕೊಂಡಂದ್ರ ಎರಡೂ ಸಂಖ್ಯೆಗಳು ಏನ್ ನಮ್ಗೆ ಎರಡೂ ಸಂಖ್ಯೆ ಕೊಟ್ಟಿದ್ರಲ್ಲ ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಮಾಡೋಣಂತ. ಎರಡೂ ಸಂಖ್ಯೆ ಏನೇನ್ ಕೊಟ್ಟಾರ್ರಿ ನಮ್ಗ, ಇಪ್ಪತ್ತಾರು ಮತ್ತ ತೊಂಬತ್ತೊಂದು. ಆ ಇಪ್ಪತ್ತಾರು ಮತ್ತು ತೊಂಬತ್ತೊಂದು ಎರಡು ಗುಣಿಸಿದ್ರೆ ಎಷ್ಟು ಬರ್ತೈತಿ, ಎರಡ್ ಸಾವಿರದ ಮುನ್ನೂರ ಅರವತ್ತಾರು. ನಮ್ ನೆಕ್ಸ್ಟ್ ಏನ್ ಮಾಡೋಣ, ಮಸ ಅ ಇಂಟು ಲಸ ಮಾಡೋಣಂತ. ಮಸ ಎಷ್ಟು ಬರ್ತೈತಿ, ನಮ್ ಮಸ ಎಷ್ಟೈತಿ ಹದಿಮೂರು ಇಂಟು ಲಸ ಎಷ್ಟೈತಿ ಒಂದೂರ ಎಂಬತ್ತೆರಡು. ಇವೆರಡು ಗುಣಿಸಿದ್ರೆ ಎಷ್ಟು ಬರ್ತೈತ್ರಿ, ಎರಡ್ ಸಾವಿರದ ಮುನ್ನೂರ ಅರವತ್ತಾರು. ಈಗ ನಮ್ಗೆ ಇವೆರಡುದ್ರಲ್ಲಿ ಏನ್ ಗೊತ್ತಾತು ನೋಡ್ಲಿ, ಎರಡೂ ಸಂಖ್ಯೆಗಳ ಗುಣಲಬ್ಧನೂ ಎರಡ್ ಸಾವಿರದ ಮುನ್ನೂರ ಅರವತ್ತಾರು, ಲಸ ಇಂಟು ಮಸ ಮಾಡಿದ್ದು ಎರಡ್ ಸಾವಿರದ ಮುನ್ನೂರ ಅರವತ್ತಾರು ಅಂದ್ರ ಲಸ ಅ ಇಂಟು ಮಸ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಆಯ್ತಲ್ರಿ. ನೋಡ್ರಿ, ಇದ್ರಾಗ ಏನಾರ ಡೌಟ್ ಇದ್ರ ಕಮೆಂಟ್ಸ್ ಬಾಕ್ಸ್ನಾಗ ಕಮೆಂಟ್ಸ್ ಮಾಡ್ರಿ, ನಿಮ್ಗೆ ಇನ್ನೊಮ್ಮೆ ತಿಳಿಸ್ಕೊಡ್ತೇನಂತೆ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಏನ್ ಕೊಟ್ಟಾರಿ, ಐದ್ನೂರ ಹತ್ತು ಕೊಟ್ಟಾರ. ಹೌದಾ?
ನೋಡ್ರಿ, ಐದ್ನೂರ ಹತ್ತು, ಐದ್ನೂರ ಹತ್ತು ಮತ್ತು ತೊಂಬತ್ತೆರಡು, ಎರಡು ಸಂಖ್ಯೆ ಏನೇನು ಕೊಟ್ಟಾರೆ ಅವ್ರು ಕೊಡೋದು? ಐದ್ನೂರ ಹತ್ತು ಮತ್ತು ತೊಂಬತ್ತ ಎರಡನ್ನು ಕೊಟ್ಟಾರ, ಹೌದಾ? ನೋಡ್ರಿ, ಐದ್ನೂರ ಹತ್ತು ಮತ್ತು ತೊಂಬತ್ತೆರಡು. ಈ ಐದ್ನೂರ ಹತ್ತನ್ನು ಯಾವ ರೀತಿ ಮಾಡ್ಬೇಕು? ಎರಡು ನೋಡ್ರಿ, ಫಸ್ಟ್ ಎರಡರ ಮಗ್ಯಾಗ ಐದು ಐತೆ ನೋಡ್ಬೇಕು. ಎರಡರ ಮಗ್ಯೊಳಗ ಐದಿಲ್ಲ, ಅದಕ್ಕಿನ್ನ ಸಣ್ಣ ಸಂಖ್ಯೆ ಅಂದ್ರೆ ಎರಡು ಎರಡಲೆ ನಾಲ್ಕು, ನಾಲ್ಕು ಮಾಡಿದ್ರ ಇಲ್ಲಿರೋದು ಐದು ಐತಿ, ಐದ್ರಾಗ ನಾಲ್ಕು ಕಳೆದ್ರ ಒಂದ್ ಆತ. ಆ ಹನ್ನೊಂದ್ ಅದನ್ನ ಇದ್ರ ಬಾಜು ಹಚ್ಚಿದ್ರ ಒಂದ್ರ ಬಾಜು ಈ ಒಂದನ್ನ ಹಚ್ಚಿದ್ರ ಹನ್ನೊಂದ್ ಆತ. ಎರಡರ ಮಗ್ಯಾಗ ಹನ್ನೊಂದ್ ಐತಾ? ಇಲ್ಲ, ಅದ್ರಕಿನ್ನ ಸಣ್ಣ ಸಣ್ಣ ಸಂಖ್ಯೆ ಅಂದ್ರ ಎರಡ್ ಐದ್ಲೆ ಹತ್ತು. ನೋಡ್ರಿ, ಅದ್ರಕಿನ್ನ ಸಣ್ಣ ಸಂಖ್ಯೆ ಅಂದ್ರ ಎರಡ್ ಐದ್ಲೆ ಹತ್ತು. ಇಲ್ಲಿ ನೋಡಿದ್ರ ಹನ್ನೊಂದ್ ಐತಿ, ನಾವೇನ್ ತಗೊಂಡೇವ್ರಿ? ಎರಡ್ ಐದ್ಲೆ ಹತ್ತು ತಗೊಂಡೇವ ಅಂದ್ರ ಹನ್ನೊಂದ್ರಾಗ ಹತ್ತು ಕಳೆದ್ರೆ ಎಷ್ಟು ಬಂತು? ಒಂದ್. ಆ ಒಂದನ್ನ ಇದ್ರ ಹಿಂದ್ ಹಚ್ಕೋರಿ. ಈಗ ಇದು ಹತ್ತಾತು. ಎರಡ್ ಎಷ್ಟ್ಲೆ ಹತ್ತು? ಎರಡ ಐದ್ಲೆ ಹತ್ತು. ನಾನ್ ನಿಮ್ಗ ಮೊದ್ಲೇ ಹೇಳಿದ್ದೆ, ಸಂಸಕ್ಕೆ ಬಂತಂದ್ರ ನೀವು ಎರಡರಿಂದ ಮಾಡ್ರಿ, ಲಾಸ್ಟ್ ಐದು ಬಂದ್ರ ಐದು ಐದ್ರ ಮಗ್ಗಲೇ ಮಾಡ್ಬೇಕಂತೇಳಿ. ಈಗ ಐದರಲ್ಲೇ ಮಾಡೋಣಂತ. ಐದ ಒಂದ್ ನೋಡ್ರಿ, ಐದ್ರ ಮಗ್ಯಾಗ ಇಪ್ಪತ್ತೈದು ಐತಿಲ್ರಿ, ಐದ್ ಎಷ್ಟ್ಲೆ ಇಪ್ಪತ್ತೈದು, ಐದ್ ಐದ್ಲೆ ಇಪ್ಪತ್ತೈದು, ಇಲ್ಲೇ ಐದ್ ಐತಿ, ಐದು ಒಂದ್ಲೆ ಐದು. ನೆಕ್ಸ್ಟ್ ಬೆಸ ಸಂಖ್ಯೆ ಬಂದ್ರ ಆಲ್ಮೋಸ್ಟ್ ಮೂರ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಬೆಸ ಸಂಖ್ಯೆ ಬಂದ್ರ ಒಂದ್ ಸ್ವಲ್ಪ ಕೇರ್ಫುಲಿ ಮಾಡ್ಬೇಕ್ರಿ, ಅದನ್ನ ಜಲ್ದಿ ಗೊತ್ತಾಗಂಗಿಲ್ಲ. ಮೂರಿಂದ ಮಾಡೋಣಂತ. ಈಗ ಮೂರಿಂದ ಮಾಡಿದ್ರೆ ಏನಾತು? ಮೂರು ಮಗ್ಯಾಗ ಐದ್ ಐತಾ? ಇಲ್ಲ, ಮೂರು ಒಂದ್ಲೆ ಮೂರು, ಐದ್ರಾಗ ಮೂರು ಕಳೆದ್ರೆ ಎಷ್ಟು ಉಳಿತ್ರಿ? ಎರಡು. ಆ ಎರಡನ್ನ ಈ ಒಂದ್ರ ಮುಂದೆ ಹಚ್ಕೋರಿ. ಈಗ ಇದು ಇಪ್ಪತ್ತೊಂದ್ ಆತು. ಮೂರ್ ಎಷ್ಟ್ಲೆ ಇಪ್ಪತ್ತೊಂದು, ಮೂರ್ ಏಳೆ ಇಪ್ಪತ್ತೊಂದು, ಹದಿನೇಳು ಅಂತಕ್ಕಂಥದ್ದು ಒಂದು ಅವಿಭಾಜ್ಯ ಸಂಖ್ಯೆ ಬಂದ್ಬಿಡುತ್ತೆ. ಈಗ ಹದಿನೇಳು ಒಂದೇ ಹದಿನೇಳು ಮಾಡೋಣ. ಈಗ ಐದ್ನೂರ ಹತ್ತರದ ಏನೇನ್ ಬಂದು ಎರಡು ಇಂಟು ಇದನ್ನಷ್ಟುನು ಎರಡು ಇಂಟು ಐದು ಇಂಟು ಮೂರು ಇಂಟು ಹದಿನೇಳು, ಅದನ್ನ ಈ ರೀತಿ ಬರ್ಕೋಬೇಕು. ಬರ್ಕೊಂಡ್ರಿ. ನೆಕ್ಸ್ಟ್ ಈಗ ತೊಂಬತ್ತೆರಡರದ್ ಮಾಡೋಣ ಅಂತ. ತೊಂಬತ್ತೆರಡರದ ಎರಡು ಯಾವ ರೀತಿ ಮಾಡ್ಬೇಕು? ಎರಡು ಎಷ್ಟ್ಲೆ ಒಂಬತ್ತು, ಎರಡರ ಬಗ್ಗೆ ಒಂಬತ್ತು ಐತಾ? ಇಲ್ಲ, ಅದ್ರಗಿನ ಸಣ್ಣ ಸಂಖ್ಯೆ ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು ಅಂದ್ರೆ ಒಂಬತ್ತರಾಗ ಎಂಟು ಕಳೆದ್ರ ಒಂದ್ ಉಳಿತ, ಆ ಒಂದನ್ನ ಇದ್ರ ಹಿಂದ್ ಹಚ್ಕೋರಿ. ಈಗ ಎಷ್ಟ್, ಈಗ ಎರಡರ ಮಗ್ಯಾಗ ಹದ್ನಾ ಹನ್ನೆರಡು ಐತೆ ಅಂತ ನೋಡ್ಬೇಕು. ಎರಡು ಎಷ್ಟ್ಲೆ ಹನ್ನೆರಡು, ಎರಡ ಆರ್ಲೆ ಹನ್ನೆರಡು. ಮತ್ತೀಗ ಸಮಸಂಖ್ಯೆ ಬಂತಂದ್ರೆ ಎರಡರ ಮಗ್ಗೆಲೆ ಮಾಡೋಣಂತ. ಎರಡು ಎರಡ್ಲೆ ನಾಲ್ಕು, ಎರಡ ಮೂರ್ಲೆ ಆರು. ಈ ಇಪ್ಪತ್ಮೂರು ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆ ಇಲ್ರಿ, ಇದು ಯಾವ ಮಗ್ಗೆಯೊಳಗೂ ಇಲ್ಲ. ಇಪ್ಪತ್ತೊಂದು ಮೂರು ಅಂದ್ಲೆ ಇಪ್ಪತ್ತೊಂದು ಅಷ್ಟ, ಅದಕ್ಕೆ ಇಪ್ಪತ್ಮೂರು ಅಂದ್ಲೆ ಇಪ್ಪತ್ಮೂರು. ಈಗ ಇದು ತೊಂಬತ್ತೆರಡರದ್ದು ಏನೇನ್ ಬಂದ್ವು? ಎರಡು ಇಂಟು ಎರಡು ಇಂಟು ಇಪ್ಪತ್ಮೂರು, ಅದನ್ನ ಈ ರೀತಿ ಹಚ್ಕೋರಿ. ಮ ಸಾ ಅಂದ್ರೆ ಈ ಎರಡು ಐದ್ನೂರ ಹತ್ತರದೇನ್ ನಾವು ಅವಿಭಾಜ್ಯ ಅಪವರ್ತನ ಬರ್ಕೊಂಡ್ವಿ, ತೊಂಬತ್ತೆರಡರದೇನ್ ಅಪ ಅವಿಭಾಜ್ಯ ಅಪವರ್ತನ ಬರ್ಕೊಂಡ್ವಿ. ಈ ಎರಡದ್ರೊಳಗು ಏನ್ ಕಾಮನ್ ಐತಲ್ಲ ಅದು ಮ ಸಾ. ಎರಡರ ಕಾಮನ್ ಅಂದ್ರೆ ಒಂದ ಎರಡ್ ಐತಿ, ಆ ಎರಡನ್ನ ಮ ಸಾ ಬರ್ಕೋರಿ. ಲಸ ಏನ್ ಬರಿಬೇಕು? ಉಳ್ದಿದ್ದೆಲ್ಲಾ ಬರಿಬೇಕು. ಈ ಎರಡು ಎರಡದ್ರೊಳಗ ನೋಡ್ರಿ, ಈ ಎರಡು ಎರಡರೊಳಗ ಒಂದೆರಡು ಬೆಳೆದ್ವಿ, ಮತ್ತೆ ಇಲ್ಲಿ ಏನೇನ್ ಉಳ್ದಾವಲ್ಲ ಎಲ್ಲಾ ಬರೀರಿ. ಎರಡು ಇಂಟು ಮೂರು ಇಂಟು ಐದು ಇಂಟು ಹದಿನೇಳು ಇಂಟು ಇಪ್ಪತ್ಮೂರು, ಆ ಅಷ್ಟೂನು ಇಲ್ಲಿ ಬರ್ಕೋರಿ. ಇದನ್ನಷ್ಟೂನು ಗುಣಾಕಾರ ಮಾಡಿದ್ರೆ ನಮ್ಗೆ ಎಷ್ಟು ಬರ್ತೈತ್ರಿ? ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು. ಗುಣಾಕಾರ ಅಂದ್ರೆ ನಿಮ್ಗೆಲ್ರಿಗೂ ಮಾಡಕ್ ಬರ್ತೈತ್ರಿ. ಟೆಂತ್ ಬಂದಿರಂದ್ರೆ ಗುಣಾಕಾರ ಲೆಕ್ಕ ಮಾಡ್ಲಾರ್ದ ಬಂದ್ರಂಗಿಲ್ಲ, ಅದಕ್ಕೆ ನಿಮ್ಗೆ ಡೈರೆಕ್ಟ್ ಹೇಳಾವಂತೀನಿ. ಯಾರಿಗೂ ಮತ್ತೆ ಮೇಡಮ್ ಅದು ತಿಳಿಯಂಗಿಲ್ಲ ಅಂದ್ರೆ ಕಮೆಂಟ್ಸ್ ಮಾಡ್ರಿ, ಬೇಕಂದ್ರೆ ಹೇಳ್ಕೊಡ್ತೀನಿ.
ನೆಕ್ಸ್ಟ್ ಎರಡು ಸಂಖ್ಯೆಗಳ ಗುಣಲಬ್ಧ. ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಏನ್ ಮಾಡ್ಬೇಕ್ರಿ? ಈಗ ಎರಡು ಸಂಖ್ಯೆಗಳು ಏನೇನ್ ಕೊಟ್ಟಾರ ನಮ್ಗೆ? ಐದ್ನೂರ ಹತ್ತು ಮತ್ತು ತೊಂಬತ್ತೆರಡು. ಅವೆರಡನ್ನು ಗುಣಿಸಿದ್ರೆ ಎಷ್ಟು ಬರ್ತೈತಿ? ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬರ್ತೈತಿ. ನೆಕ್ಸ್ಟ್ ಲ ಸಾ ಅ ಇಂಟು ಮ ಸಾ ಅ. ಲ ಸಾ ಎಷ್ಟೈತ್ರಿ ಇಲ್ಲಿ? ಎರಡು ಇಂಟು ಮ ಸಾ ಅಂದ್ರೆ ಎಷ್ಟೈತಿ? ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು. ಇವೆರಡನ್ನು ಗುಣಿಸಿದ್ರೆ ಎಷ್ಟು ಬರ್ತೈತಿ? ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು. ನೋಡ್ರಿ, ಎರಡು ಸಂಖ್ಯೆಗಳ ಗುಣಲಬ್ಧ ಮತ್ತೆ ಲ ಸಾ ಇಂಟು ಮ ಸಾ ಮಾಡಿದ್ದು ಎರಡು ಏನ್ ಬಂದಿಲ್ಲ ಸಮ ಬಂತು. ಯಾಕಂದ್ರೆ ನೋಡ್ರಿ, ಇಲ್ಲೂ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು, ಇಲ್ಲೂ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು. ಅದರಲ್ಲಿ ನಮ್ಗೆ ಏನ್ ಗೊತ್ತಾಯ್ತ್ರಿ? ಲ ಸ ಅ ಇಂಟು ಮ ಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಬಂತು. ನೋಡ್ರಿ, ತಿಳಿತಲ್ಲ ಆಯ್ತು. ನೆಕ್ಸ್ಟ್ ನೆಕ್ಸ್ಟ್ ಮೂರನೇ ಕ್ವಶನ್ ಏನ್ ಕೇಳ್ಯಾರಿ? ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಕೊಟ್ಟಾರ. ಈಗ ಫಸ್ಟ್ ನಾವು ಮುನ್ನೂರ ಮೂವತ್ತಾರದ್ದು ಮಾಡೋಣ ಅಂತ. ಅಪವರ್ತನಗಳನ್ನ ಅವಿಭಾಜ್ಯ ಅಪವರ್ತನ ಕಂಡುಹಿಡಿಯೋಣ. ಫಸ್ಟ್ ಸಮಸಂಖ್ಯೆ ನೋಡಿ, ಲಾಸ್ಟಿಗೆ ಆರ್ ಐತಿ, ಆರು ಸಮಸಂಖ್ಯೆ ಅಂದ್ರೆ ಎರಡರ ಮಗ್ಗೆಲೆ ಮಾಡೋಣ. ಎರಡರ ಮಗ್ಯಾಗ ಮೂರಿಲ್ಲ, ಸಾರಿ ಎರಡರ ಮಗ್ಯಾಗ ಮೂರಿಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ ಎರಡು ಒಂದ್ಲೆ ಎರಡು. ಇಲ್ಲಿ ನೋಡಿದ್ರೆ ಮೂರ್ ಐತಿ, ನಾವು ಎರಡು ಒಂದ್ಲೆ ಎರಡು ತಗೊಂಡೇವಂದ್ರ ಇಲ್ಲೇ ಮೂರಾಗ ಎರಡು ಕಳೆದ್ರ ಒಂದ್ ಉಳಿತು. ಆ ಒಂದನ್ನ ಇದ್ರ ಪಕ್ಕ ಹಚ್ಕೋರಿ. ಎರಡರ ಮಗ್ಯಾಗ ಹದಿಮೂರು ಐತಾ? ಇಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ ಎರಡು ಆರ್ಲೆ ಹನ್ನೆರಡು. ಹನ್ನೆರಡು ಅಂದ್ರೆ ಇಲ್ಲಿರೋದು ಹದಿಮೂರು. ಹದಿಮೂರಾಗ ಹನ್ನೆರಡು ಕಳೆದ್ರೆ ಒಂದ್ ಉಳಿತು, ಅದನ್ನ ಇದ್ರ ಪಕ್ಕಕ್ಕೆ ಹಚ್ಕೋರಿ. ಈಗ ಇದು ಹದಿನಾರು ಆಯ್ತಂದ್ರೆ ಎರಡು ಎಷ್ಟ್ಲೆ ಹದಿನಾರು, ಎರಡು ಎಂಟ್ಲೆ ಹದಿನಾರು. ಇದು ತಿಳಿತಾ? ನೆಕ್ಸ್ಟ್ ಮತ್ತೆ ಸಮಸಂಖ್ಯೆ ಬಂತ ಲಾಸ್ಟಿಗೆ, ಹಂಗಂದ್ರೆ ಮತ್ತೆ ಎರಡರ ಮಗ್ಗಲೆ ಮಾಡೋಣ. ಎರಡ ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಎರಡರ ಮಗ್ಗಲೆ ಮತ್ತೆ ಮಾಡೋಣ, ಯಾಕಂದ್ರೆ ಸಮಸಂಖ್ಯೆ ಐತಿ. ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು. ಮತ್ತೆ ಸಮಸಂಖ್ಯೆ ಐತಿ, ಎರಡರ ಮಗ್ಗಲೆ ಮಾಡೋಣ. ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು. ನೋಡ್ರಿ ಬಸ್ ಸಂಖ್ಯೆ ಬಂತ. ಬಂದ ಕೂಡಲೇ ಮೂರು ಮಗ್ಗೆ ಮೊದ್ಲು ಟ್ರೈ ಮಾಡ್ಬೇಕು. ಮೂರು ಮಗ್ಗ್ಯಾಗ ಬರ್ತೈತೋ ಇಲ್ಲೋ, ಇಲ್ಲಾಂದ್ರೆ ಏಳರ ಮಗ್ಗಿ, ಇಲ್ಲಾಂದ್ರೆ ಹನ್ನೊಂದು, ಇಲ್ಲ ಹದಿಮೂರು ಮಗ್ಗಿ, ಇಲ್ಲ ಹದಿನೇಳರ ಮಗ್ಗಿ ಟ್ರೈ ಮಾಡ್ಬೇಕು. ಈಗ ಇದು ಮೂರು ಮಗ್ಗ್ಯಾಗ ಆಲ್ರೆಡಿ ಇದೆ ನಮ್ಗೆ ಗೊತ್ತೈತಿ. ಮೂರು ಏಳೆ ಇಪ್ಪತ್ತೊಂದು, ಏಳು ಒಂದು ಅವಿಭಾಜ್ಯ ಅಪವರ್ತನ ಬಂದ್ಬಿಡ್ತು, ಏಳು ಒಂದ್ಲೆ ಏಳು. ಈಗ ಮುನ್ನೂರ ಮೂವತ್ತಾರತ್ತು ಏನ್ ನೀವು ಅವಿಭಾಜ್ಯ ಅಪವರ್ತನ ಕಂಡು ಹಿಡಿದ್ರಲ್ಲ ಅದನ್ನೆಲ್ಲ ಈ ಕಡೆ ಬರ್ಕೋರಿ. ಎರಡು ಎಂಟು ಎರಡು ಎಂಟು ಎರಡು ಎಂಟು ಎರಡು ಎಂಟು ಮೂರು ಎಂಟು ಒಂದ್ ಏಳು ಅಂತ. ನೆಕ್ಸ್ಟ್ ಐವತ್ನಾಲ್ಕರದ್ದು ಮಾಡೋಣ ಅಂತ. ಐವತ್ನಾಲ್ಕರದ್ದು ಯಾವ ರೀತಿ ಮಾಡ್ಬೇಕಂದ್ರ ಇದು ಲಾಸ್ಟ್ ಸಮಸಂಖ್ಯೆ ಐತಂದ್ರ ಫಸ್ಟ್ ಎರಡರಿಂದ ಮಾಡ್ಕೋರಿ. ಎರಡು ಎರಡಲೇ ನಾಲ್ಕು, ಇನ್ನು ನೋಡಿದ್ರೆ ಐದು ಐತಿ, ಐದರಾಗ ನಾಲ್ಕು ಕಳೆದ್ರ ಒಂದ್ ಉಳಿತು. ಈಗ ಇದು ಹದಿನಾಲ್ಕು ಆತು, ಎರಡ ಏಳೇ ಹದಿನಾಲ್ಕು, ಇದು ಏಳು, ಇದು ಒಂದು ಹದಿನೇಳು ಇಪ್ಪತ್ತೇಳು. ಮೂರ ಮಗ್ಗೆಗೆ ಇಪ್ಪತ್ತೇಳು ಐತಿ. ಇಲ್ಲಿ ಬೆಸ ಸಂಖ್ಯೆ ಬಂದ್ಕೊಳ್ಳಿ ಮೂರು ಮಗ್ಗೆಲೆ ಮಾಡ್ಬೇಕು. ಮೂರು ಮಗ್ಗೆಗೆ ಇಪ್ಪತ್ತೇಳು ಐತಿ, ಎಷ್ಟೇ ಐತಿ? ಮೂರ ಒಂಬತ್ತಲೆ ಇಪ್ಪತ್ತೇಳು, ಮೂರ ಒಂಬತ್ತಲೆ ಇಪ್ಪತ್ತೇಳು ಮಾಡಿದ್ರಿ. ನೆಕ್ಸ್ಟ್ ಮೂರ್ ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು. ಈಗೇನಿದೆ ಅವಿ ಐವತ್ನಾಲ್ಕರದ ಅವಿಭಾಜ್ಯ ಅಪವರ್ತನ ಕಂಡು ಹಿಡಿದ್ರಲ್ಲ, ಐದು ಎರಡು ಇಂಟು ಮೂರು ಇಂಟು ಮೂರು ಇಂಟು ಮೂರು, ಅದನ್ನ ಈ ಕಡೆ ಹಚ್ಕೋರಿ. ಹಚ್ಕೊಂಡ್ರಿ. ನೆಕ್ಸ್ಟ್ ಮಸ ಅಂದ್ರೆ ಏನು ಹೇಳಿದ್ದೆ ನಾನು? ಎರಡದ್ರ ಕಾಮನ್ ಇದ್ದಿದ್ದು. ಎರಡದ್ರ ಕಾಮನ್ ಏನದಾವ್ರಿ ಈಗ? ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ. ಆ ಎರಡು ಎರಡರೊಳಗ ಒಂದೆರಡನ್ನ ಬರ್ಕೋರಿ. ಬರ್ಕೊಂಡ್ರಿ ನೋಡ್ರಿ, ಇಲ್ಲಿ ಮೂರ್ ಐತಿ, ಇಲ್ಲಿ ಮೂರ್ ಐತಿ. ಈ ಎರಡು ಮೂರೊಳಗ ಒಂದ್ ಮೂರನ್ನ ಇಲ್ಲಿ ಬರ್ಕೊರಿ. ಮತ್ತೆ ಯಾವ ತರ ಕಾಮನ್ ಅದಾವ? ಎರಡುದ್ರಾಗೂ ಇರ್ಬೇಕದು. ಎರಡುದ್ರಾಗ ಇಲ್ಲಿ ಎರಡು ಐತಿ, ಇಲ್ಲಿ ಮೂರ್ ಐತಿ, ಹಂಗ ಮಾಡಂಗಿಲ್ಲ. ಎರಡುದ್ರಾಗೂ ಕಾಮನ್ ಮತ್ತೇನಿಲ್ಲ. ಇಲ್ಲಿ ಎರಡು ಮತ್ತೆ ಮೂರ್ ಐತಿ, ಎರಡು ಮೂರ್ಲೆ ಆರು.
ಎರಡು ಮೂರ್ಲೆ ಆರು, ಮಸ ಎಷ್ಟು ಬಂತು ನಮ್ಗೀಗ ಆರು. ಹಂಗಂದ್ರ ಲಸ ಏನ್ ಬರ್ಕೋಬೇಕು ನೋಡ್ರಿ. ಈ ಎರಡು ಕಾಮನ್ ಅದಾವಲ್ಲ, ಆ ಎರಡು ಎರಡರೊಳಗೆ ಒಂದೆರಡು ಬರ್ದ್ರಿ. ನೆಕ್ಸ್ಟ್ ಇಲ್ಲೆಷ್ಟು ಮತ್ತೆ ಎರಡು ಉಳಿದು ಒಂದು ಎರಡು ಮೂರು, ಮೂರ್ ಎರಡು ಉಳಿದ್ವಿಲ್ರಿ, ಆ ಮೂರು ಎರಡನ್ನ ಇಲ್ಲಿ ಹಚ್ಕೋರಿ. ನೆಕ್ಸ್ಟ್ ಇಲ್ಲೊಂದು ಮೂರು ಐತಿ, ಇಲ್ಲೊಂದು ಮೂರು ಐತಿ, ಆ ನೋಡ್ರಿ ಇಲ್ಲೊಂದು ಮೂರು ಐತಿ, ಇಲ್ಲೊಂದು ಮೂರು ಐತಿ, ಆ ಎರಡು ಮೂರನ್ನ ಮೊದ್ಲು ಹಚ್ಕೋರಿ. ಈ ಎರಡು ಕಾಮನ್ ಅದಾವಲ್ಲ ಮೂರು, ಆ ಎರಡು ಮೂರೊಳಗೆ ಒಂದ್ ಮೂರು ಹಚ್ಕೋರಿ. ನೆಕ್ಸ್ಟ್ ಇಲ್ಲಿ ಉಳಿದಿದ್ದೇನು ಏಳು, ಆ ಏಳಕ್ಕೆ ಏಳು ಹಂಗ ಇಟ್ಕೋರಿ. ನೆಕ್ಸ್ಟ್ ಇಷ್ಟನ್ನು ಗುಣಿಸ್ರಿ ಎಷ್ಟು ಬರ್ತೈತೆ ಅಂದ್ರ ಮೂರ್ ಸಾವಿರದ ಇಪ್ಪತ್ನಾಲ್ಕು. ನೆಕ್ಸ್ಟ್ ನೋಡ್ರಿ, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಹದಿನಾರು ಮೂರ್ಲೆ ಎಷ್ಟು, ಮತ್ತು ಅದ್ರ ಬಂದಿದ್ದ ಆನ್ಸರ್ಗೆ ಇಂಟು ಇಷ್ಟು ಗುಣಿಸಿದ್ರೆ ಎಷ್ಟು ಬರ್ತೈತೆ ಅಂದ್ರೆ ಮೂರ್ ಸಾವಿರದ ಇಪ್ಪತ್ನಾಲ್ಕು. ಈಗ ನಾವು ಮೊದ್ಲು ಏನ್ ಮಾಡೋಣ, ಎರಡೂ ಸಂಖ್ಯೆಗಳ ಗುಣಲಬ್ಧ. ಎರಡು ಸಂಖ್ಯೆ ಏನೇನು ಕೊಟ್ಟಾರೆ ನಮ್ಗೆ ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು, ಇವೆರಡನ್ನು ಗುಣಿಸಿದ್ರ ಹದಿನೆಂಟು ಸಾವಿರದ ಒಂದೂರ ನಲ್ವತ್ನಾಲ್ಕು ಬರ್ತೈತಿ. ನೆಕ್ಸ್ಟ್ ಲ ಸ ಅ ಇಂಟು ಮ ಸ ಮಾಡ್ರಿ. ಲ ಸ ಅ ಇಂಟು ಮ ಸ ಅಂದ್ರೆ ಲ ಸ ಎಷ್ಟು ಬಂದೈತಿ ನಮ್ದು ಆರು, ಮ ಸ ಎಷ್ಟೈತಿ ಮೂರ್ ಸಾವಿರದ ಇಪ್ಪತ್ತ ಸಾರಿ ಮ ಸ ಎಷ್ಟೈತಿ ನಮ್ದು ಆರು, ಲ ಸ ಎಷ್ಟು ಬಂದೈತಿ ಮೂರ್ ಸಾವಿರದ ಇಪ್ಪತ್ನಾಲ್ಕು. ಇವೆರಡನ್ನು ಗುಣಿಸಿದ್ರ ಇಲ್ಲಿನೂ ಎಷ್ಟು ಬರ್ತೈತಿ ಹದಿನೆಂಟು ಸಾವಿರದ ಒಂದೂರ ನಲ್ವತ್ನಾಲ್ಕು. ಈಗ ಎರಡೂ ಸಂಖ್ಯೆಗಳ ಗುಣಲಬ್ಧ ಮತ್ತು ಲ ಸ ಇಂಟು ಮ ಸ ಮಾಡಿದ ಎರಡು ಏನ್ ಬಂದು ನೋಡ್ರಿ, ಎರಡು ಕಡೆನೂ ಸಮಾನ ಅದಾವಿಲ್ರಿ. ಇಲ್ಲೂ ಹದಿನೆಂಟು ಸಾವಿರದ ಒಂದೂರ ನಲ್ವತ್ನಾಲ್ಕು, ಇಲ್ಲಿನೂ ಹದಿನೆಂಟು ಸಾವಿರದ ಒಂದೂರ ನಲ್ವತ್ನಾಲ್ಕು. ಹಂಗಂದ್ರ ಲ ಸ ಅ ಇಂಟು ಮ ಸ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಬಂತು. ಈಗ ನಾವೇನ್ ಮಾಡಿದ್ವಿ, ಇದು ತಾಳೆ ನೋಡಿದ್ವಿ. ಇವೆಲ್ಲ ಲೆಕ್ಕ ಅಂಡರ್ಸ್ಟ್ಯಾಂಡ್ ಆಯ್ತಲ್ರಿ ನಿಮ್ಗೆ. ನೆಕ್ಸ್ಟ್ ನೋಡ್ರಿ, ಹ್ಮ್ ಸೆಕೆಂಡ್ ಮೇನ್ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡ್ ಆಗೈತ್ರಿ. ನೆಕ್ಸ್ಟ್ ಕೆಳಗಿನ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಏನ್ ಮಾಡ್ಬೇಕು, ಕಂಡುಹಿಡಿಬೇಕು. ಎರಡನ್ನು ಏನ್ ಮಾಡ್ಬೇಕು ಈ ಸಲ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಾಡ್ಬೇಕು. ನೋಡ್ರಿ ಯಾವ ರೀತಿ ಮಾಡ್ಬೇಕಂದ್ರ ಹನ್ನೆರಡು ಕೊಟ್ಟಾರ, ಹದಿನೈದು ಕೊಟ್ಟಾರ, ಇಪ್ಪತ್ತೊಂದು ಕೊಟ್ಟಾರ. ಹನ್ನೆರಡು ಅಂದ್ರ ಯಾವ ರೀತಿ ಮಾಡ್ಬೇಕ್ರಿ, ಹನ್ನೆರಡರದ ಈ ರೀತಿ ಹನ್ನೆರಡನ್ನ ಹಚ್ಕೋರಿ. ಹಚ್ಕೊಂಡು ಎರಡು ಎಷ್ಟಲೇ ಹನ್ನೆರಡು, ಎರಡ ಆರ್ಲೆ ಹನ್ನೆರಡು, ಎರಡ ಮೂರ್ಲೆ ಆರು, ಮೂರ ಒಂದ್ಲೆ ಮೂರು. ಈಗ ಎರಡು ಇಂಟು ಮೂರ್, ಎರಡು ಇಂಟು ಮೂರು ಬಂತಲ್ಲ, ಅದನ್ನ ಇಲ್ಲಿ ಹಚ್ಕೋರಿ. ಹದಿನೈದರ ಗೊತ್ತೈತಿ, ಮೂರೈದ್ಲೆ ಹದಿನೈದು, ಇಪ್ಪತ್ತೊಂದು ಮೂರು ಏಳೆ ಇಪ್ಪತ್ತೊಂದು. ಈಗ ಎಲ್ಲದ್ರಾಗೂ ಕಾಮನ್ ಏನೈತಿ, ಇಲ್ಲೊಂದು ಮೂರ್ ಐತಿ, ಇಲ್ಲೊಂದು ಮೂರ್ ಐತಿ, ಇಲ್ಲೂ ಮೂರ್ ಐತಿ. ಎರಡು ಮೂರದ್ರೊಳಗೆ ಮೂರ್ ಅದಾವಲ್ಲ, ಹಂಗಂದ್ರ ಲಸ ಮಸ ಎಷ್ಟು ಬಂತು ಮೂರು. ಲಸ ಅ ಅಂದ್ರ ನೋಡ್ರಿ, ಲಸ ಅಂದ್ರ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ. ಒಂದ್ ನಿಮಿಷ ತಡ್ರಿ. ಹ್ಮ್ ನೋಡ್ರಿ, ಮಸ ಅಂದ್ರ ಇಲ್ಲಿ ಎರಡು ಐತಿ, ಲಸ ಒಳಗ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ, ಆ ಎರಡು ಎರಡನ್ನ ಬರೀರಿ. ಈ ಮೂರ್ ಏನದಾವ ಉಷ್ಟುದ್ರಾಗೂ ಕಾಮನ್ ಅದಾವ. ಈ ಮೂರದ್ರೊಳಗ ಒಂದೇ ಮೂರು ಬರ್ಕೋಬೇಕು. ಈ ಮೂರದ್ರೊಳಗ ಒಂದ ಮೂರು, ಮತ್ತ್ ಮೂರು ಇಲ್ಲೂ ಮೂರ್ ಐತಿ, ಇಲ್ಲೂ ಮೂರ್ ಐತಿ, ಇಲ್ಲೂ ಮೂರ್ ಐತಿ, ಮೂರು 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 ಹಾಕ್ ಬರಿಬೇಡ್ರಿ. ಈ ಎಷ್ಟ್ ಈ ಮೂರು ಮೂರೊಳಗ ಒಂದೇ ಮೂರನ್ನ ಬರೀ. ನೆಕ್ಸ್ಟ್ ಐದು ಏಳು ಐದು ಏಳನ್ನ ಬರ್ಕೋರಿ. ಇಷ್ಟು ಗುಣಿಸಿದ್ರೆ ಎಷ್ಟು ಬರ್ತೈತಿ, ನಾಲ್ಕುನೂರ ಇಪ್ಪತ್ತು.
ನೆಕ್ಸ್ಟ್ ಹದಿನೇಳು, ಹದಿನೇಳು ಅಂದ್ರೆ ಗೊತ್ತೈತೆ, ಒಂದು ಹದಿನೇಳು ಹದಿನೇಳು. ಇಪ್ಪತ್ತ್ಮೂರು ಈ ಥರ ಬಂದ್ರೆ ಈಸಿ ಮಾಡ್ಬೋದು. ಇಪ್ಪತ್ತ್ಮೂರು ಅಂದ್ರೆ ಒಂದ ಇಪ್ಪತ್ತ್ಮೂರ್ಲೆ, ಇಪ್ಪತ್ತೊಂಬತ್ತು ಅಂದ್ರೆ ಒಂದ ಇಪ್ಪತ್ತೊಂಬತ್ತಲೆ. ಮ ಸಾ ಅಂದ್ರೆ ಎಲ್ಲದ್ರಾಗೂ ಕಾಮನ್ ಏನೈತಿ, ಹನ್ ಒಂದ್ ಐತಿ, ಆ ಒಂದನ್ನಷ್ಟ ಬರೀರಿ. ಲ ಸಾ ಅಂದ್ರೆ ಇವಿಷ್ಟು ಒಂದ್ರೊಳಗ ಒಂದ್ ಒಂದ್ ಬರೀರಿ. ಇಲ್ಲಿ ಹದಿನೇಳು ಐತೆ, ಹದಿನೇಳು ಬರೀರಿ. ಇಲ್ಲಿ ಹತ್ ಇಲ್ಲೇ ಇಪ್ ಹತ್ ಈ ಹತ್ತೊಂಬತ್ತಲ್ಲಿದೆ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಮತ್ತು ಇಪ್ಪತ್ತ್ಮೂರು ಬರ್ರಿ. ಇಷ್ಟನ್ನು ಗುಣಿಸಿದ್ರೆ ಎಷ್ಟು ಬರ್ತೈತೆ ಅಂದ್ರೆ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ನೆಕ್ಸ್ಟ್ ಎಂಟು ಐತಿ. ಎಂಟನ್ನು ಯಾವ ರೀತಿ ಬರೀತೀರಿ? ಎಂಟಂದ್ರ ತಡ್ರಿ ಒಂದು ನಿಮಿಷ, ಹ್ಞೂ ನೋಡ್ರಿ ಎಂಟು, ಹೌದಾ? ಎಂಟನ್ನು ಯಾವ ರೀತಿ ಬರಿಬೋದು? ಎರಡ ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡ ಒಂದ್ಲೆ ಎರಡು. ಹಂಗಂದ್ರೆ ಟೋಟಲ್ ಎಷ್ಟು ಎಂಟರದ್ದು ಎಷ್ಟು ಬಂತು? ಒಂದು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇದು ಬರೆದ್ರಿ. ನೆಕ್ಸ್ಟ್ ಮಸ ಒಂಬತ್ತರದಂತೂ ಮೂರು ಮೂರ್ಲೆ ಒಂಬತ್ತು, ಇಪ್ಪತ್ತೈದು ಅಂದ್ರೆ ಐದು ಐದ್ಲೆ ಇಪ್ಪತ್ತೈದು. ಮಸ ಲ ಮಸ ಎಷ್ಟೈತಿ? ಎಲ್ಲ ಕಡೆ ಒಂದಷ್ಟ ಕಾಮನ್ ಐತಿ ಅಂದ್ರೆ ಒಂದು ಮಸ ಬಂತು. ಲಸ ಅಂದ್ರೆ ಏನಾಕೈತಿ? ಒಂದು. ಈ ಮೂರು ಎರಡನ್ನ ಬರ್ಕೋರಿ. ನೆಕ್ಸ್ಟ್ ಎರಡು ಮೂರನ್ನು ಬರ್ಕೋಬೇಕು, ಎರಡು ಮೂರನ್ನು ಬರೀರಿ. ಈ ಎರಡು ಐದು ಅದಾವಲ್ಲ, ಎರಡು ಐದನ್ನು ಬರೀರಿ. ಇದಿಷ್ಟು ಗುಣಿಸಿದ್ರೆ ಹದಿನೆಂಟು ಸಾವಿರ ಏನು ಬರ್ತೈತಿ ಇದ್ರದ ಲಸ ಬರ್ತೈತಿ. Next question, question number four ನೋಡ್ರಿ. ಮೂರು ಸಾವಿರ ಮುನ್ ಸಾರಿ ಮುನ್ನೂರ ಆರು ಮತ್ತು ನಾಲ್ಕು ಆರುನೂರ ಐವತ್ತೇಳರ ಮ ಸ ಅ ಒಂಬತ್ತು ಆದರೆ ಅವುಗಳ ಲಸಾವನ್ನ ಏನು ಮಾಡ್ಬೇಕು? ಕಂಡುಹಿಡಬೇಕು. ಇದು ಬಹಳ ಈಸಿ ಐತ್ರಿ ಕ್ವಶನ್ ನೋಡ್ರಿ. ಯಾವ ರೀತಿ ಮಾಡ್ಬೇಕಂದ್ರ ಲಸ ಅ ಇಂಟು ಮ ಸ ಅ, ಇದು ಸೂತ್ರ ನೆನ್ಪಿಡ್ಬೇಕಂತ ನಾನು ನಿಮ್ಗೆ ಉದಾಹರಣೆ ಲೆಕ್ಕ ಹೇಳೋ ಮುಂದೆ ಹೇಳಿದ್ದಾರೆ, ಇದು ಬಹಳ ಇಂಪಾರ್ಟೆಂಟ್ ಅಂತ. ಲಸ ಅ ಇಂಟು ಮ ಸ ಅಂದ್ರ ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಆತು. ಹಂಗಂದ್ರ ನಮ್ಗೆ ಸೂತ್ರ ಏನು ಗೊತ್ತೈತಿ? ಈಗ ನಮ್ಗೆ ಲಸ ಅಷ್ಟ ಬೇಕಂದ್ರ ಈ ಇದು ಗುಣಾಕಾರ ಐತಿ, ಈ ಕಡೆ ಬಂದ್ರೆ ಏನಾಕೈತ್ರಿ? ಭಾಗಾಕಾರ ಆಕೈತಿ, ಹೌದಾ? ನೆಕ್ಸ್ಟ್ ಲಸ is equal to ನೋಡ್ರಿ, ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಯಾವ ಎರಡು ಸಂಖ್ಯೆ ಏನ್ ಕೊಟ್ಟಾರ? ಮುನ್ನೂರ ಆರು, ಆರ್ನೂರ ಐವತ್ತೇಳು. ಮಸ ಇಲ್ಲಿ ಗುಣಾಕಾರ ಐತಿ, ಈ ಕಡೆ ಬಂದ್ರೆ ಭಾಗಾಕಾರ ಐತಿ. ಮಸ ಎಷ್ಟು ಕೊಟ್ಟಾರ ಇಲ್ಲಿ ಕೊಡೋದು? ಲೆಕ್ಕದಾಗ ಎಷ್ಟು ಕೊಟ್ರ? ಒಂಬತ್ತು ಕೊಟ್ಟಾರ, ಒಂಬತ್ತು ಬರೀರಿ. ಇದನ್ನ ಕಡ್ತಾ ಹೊಡೆದ್ರ ಎಷ್ಟು ಬರ್ತೈತಿ ಅಂದ್ರ ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು. ಇದನ್ನ ಯಾವ ರೀತಿ ಕಡ್ತಾ ಹೊಡಿಬೇಕಂದ್ರ ಮೂರ್ ಮೂರ್ಲೆ ಒಂಬತ್ತು, ಮೂರ ಒಂದ್ಲೆ ಮೂರು, ಸೊನ್ನೆಗೆ ಸೊನ್ನೆ, ಮೂರ ಎರಡ್ಲೆ ಆರು. ನೆಕ್ಸ್ಟ್ ಮತ್ತೆ ಮೂರು ಮಗ್ಗಿಲೆ ಮಾಡ್ರಿ. ಮೂರು ಒಂದ್ಲೆ ಮೂರು, ಮೂರು ಮೂರ್ಲೆ ಒಂಬತ್ತು ಹತ್ತೈತಿ, ಹತ್ತಂದ್ರ ಮೂರು ಮೂರ್ಲೆ ಒಂಬತ್ತು, ಒಂದು ಉಳಿತು, ಮೂರು ನಾಲ್ಕಲೆ ಹನ್ನೆರಡು, ಇಲ್ಲೇ ಮೂವತ್ತ್ನಾಲ್ಕು ಬಂತು, ಇಲ್ಲೇ ಆರ್ನೂರ ಐವತ್ತೇಳು ಬಂತು. ಇವೆರಡನ್ನು ಗುಣಿಸಿದ್ರೆ ಎಷ್ಟು ಬರ್ತೈತಿ ನಮ್ಗಂದ್ರ ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಬರ್ತೈತ್ರಿ. ನೆಕ್ಸ್ಟ್ ಎನ್ the ಯಾವುದೇ ಬೆಲೆಗೆ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ನೋಡ್ರಿ, ಇಲ್ಲೇನ್ ಮಾಡ್ಬೇಕಂದ್ರ ಫಸ್ಟ್ ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಗೆ, ಹೌದಾ? ಹಂಗಂದ್ರ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಅದು ಐದರಿಂದ ಭಾಗವಾಗಬೇಕು ಅಥವಾ ಐದರದ್ದು ಏನಾಗಿರ್ಬೇಕು? ಅಪವರ್ತನವಾಗಿರ್ಬೇಕು. ಆದರ ಆರರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಮೂರು, ಹೌದಿಲ್ರಿ? ಆರರ ಅವಿಭಾಜ್ಯ ಅಪವರ್ತನಗಳು ಯಾವುವು? ಎರಡು ಮೂರ್ಲೆ ಆರು, ಹೌದಾ? ಆದ್ದರಿಂದ ಐದು ಮತ್ತು ಆರು ಇದ್ರದ ಅಪವರ್ತನ ಆಗಿಲ್ಲ.
ಆದ್ದರಿಂದ ಆರು ಘಾತ ಎನ್ ಯಾವ ರೀತಿ ಬರಿಬೋದು? ಆರ್ ಅಂದ್ರೆ ಎರಡು ಮೂರ್ಲೆ ಆರು, ಎನ್ನಕ್ಕೆ ಎನ್ ಹೆಂಗೈತೆ ಹಂಗ ಬರೀರಿ. ನೆಕ್ಸ್ಟ್ ಆರು ಘಾತ ಎನ್ ಇದರ ಅವಿಭಾಜ್ಯ ಅಪವರ್ತನಗಳಲ್ಲಿ ಐದು ಒಂದು ಸಾಮಾನ್ಯ ಐದು ಒಂದು ಅಪವರ್ತನವಾಗಿಲ್ಲದಿರುವುದರಿಂದ ಆರು ಘಾತ ಎನ್ ಆರು ಘಾತ ಎನ್ ಇದು ಸೊನ್ನೆಯಿಂದ ಏನಾಗಿಲ್ಲ, ಕೊನೆಗೊಳ್ಳಂಗಿಲ್ಲ. ತಿಳಿತಲ್ರಿ ಇದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದ್ ಪ್ಲಸ್ ಹದಿಮೂರು ಮತ್ತು ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು ಇವು ಒಂದು ಸಂಯುಕ್ತ ಸಂಖ್ಯೆಗಳಾಗಿವೆ ಏಕೆ ಅಂಥೇಳಿ ನಾವು ವಿವರಿಸ್ಬೇಕು. ನೋಡ್ರಿ, ಇದನ್ನ ಯಾವ ರೀತಿ ಮಾಡ್ಬೇಕಂದ್ರ ನೋಡ್ರಿ, ಫಸ್ಟ್ ಏಳು ಇಂಟು ನೋಡ್ರಿ ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು ಕೊಟ್ಟಾರ, ಹೌದಾ? ಫಸ್ಟ್ ಏನ್ ಮಾಡೋಣ, ಈ ಎರಡು ನೋಡ್ರಿ, ಇಂಟು ಬಂದೈತಂದ್ರ ಇದು ಒಂದ ಇದ್ದಂಗೆ, ಇದಿಷ್ಟು ಒಂದ, ಹೌದಾ? ಇದು ಒಂದ ಸಪ್ರೇಟ್ ಬೇರೆ. ಯಾವಾಗ ಪ್ಲಸ್ ಬಂತಂದ್ರ ಅದು ವಿಂಗಡಿಸ್ತೈತಿ, ಗುಣಾಕಾರ ಬಂತಂದ್ರ ಅದು ಒಂದ ಇದ್ದಂಗ. ಈ ಎರಡುದ್ರಾಗ ಏನ್ ಕಾಮನ್ ಐತಿ? ಹದಿಮೂರು ಕಾಮನ್ ಐತಿ, ಹದಿಮೂರು ತೆಗ್ರಿ. ಈ ಹದಿಮೂರು ಕಾಮನ್ ತೆಗೆದ್ರೆ ಇಲ್ಲಿ ಉಳಿದಿದ್ದೇನು? ಇಲ್ಲಿ ಏಳು ಇಂಟು ಹನ್ನೊಂದು, ಆ ಏಳು ಇಂಟು ಹನ್ನೊಂದನ್ನ ಇಲ್ಲಿ ಬರೀರಿ. ಈ ಹದಿಮೂರನ್ನ ಕಾಮನ್ ತೆಗೆದ್ಬಿಟ್ಟಿವಂದ್ರ ಹದಿಮೂರು ಒಂದ್ಲೆ ಹದಿಮೂರು ಅಂದ್ರೆ ಇಲ್ಲ ಒಂದ್ ಉಳಿತು. ನೆಕ್ಸ್ಟ್ ಏನ್ ಮಾಡ್ರಿ, ಹದಿಮೂರಕ್ಕೆ ಹದಿಮೂರು ಹಂಗ ಬರೀರಿ. ಹನ್ನೊಂದು ಏಳು ಎಷ್ಟು? ಎಪ್ಪತ್ತೇಳು. ಆ ಎಪ್ಪತ್ತೇಳನ್ನು ಬರೀರಿ, ಪ್ಲಸ್ ಒಂದಕ್ಕೆ ಪ್ಲಸ್ ಒಂದ್ ಹಂಗ ಬರೀರಿ. ಹದಿಮೂರಕ್ಕೆ ಹದಿಮೂರು ಹಂಗ ಬರೀರಿ. ಎಪ್ಪತ್ತೇಳಕ್ಕೆ ಒಂದ್ ಕೂಡಿಸಿದ್ರೆ ಎಪ್ಪತ್ತೆಂಟು ಆತು. ಈಗ ಇದನ್ನ ಹದಿಮೂರಕ್ಕೆ ಹದಿಮೂರು ಬರ್ರಿ. ಈ ಎಪ್ಪತ್ತೆಂಟನ್ನ ಯಾವ ರೀತಿ ಬರಿಬೋದಂದ್ರ ಎರಡು ಇಂಟು ಮೂರು ಇಂಟು ಹದಿಮೂರು ಯಾವ ರೀತಿ ಅಂತಂದ್ರ ನೋಡ್ರಿ, ಎಪ್ಪತ್ತೆಂಟನ್ನ ಮೊದ್ಲಿಲ್ಲ ಸಮಸಂಖ್ಯೆ ಬಂದೈತಿ ಅಂದ್ಕೊಳ್ಳೇನ ಎರಡರ ಮಗ್ಗಿಲೆ ಮಾಡ್ಬೇಕಾ, ಹೌದಿಲ್ರಿ? ಎರಡ ಮೂರ್ಲೆ ಆರು ಒಂದ್ ಉಳಿತು. ಇಲ್ಲಿ ನೋಡಿದ್ರ ಏಳು ಐತಿ, ಎರಡು ಮೂರ್ಲೆ ಆರು ತಗೊಂಡೇವಂದ್ರ ಏಳರಾಗ ಆರು ಕಳೆದ್ರೆ ಒಂದ್ ಆತು, ಇದು ಹದಿನೆಂಟು ಆತು. ಎರಡ ಒಂಬತ್ಲೆ ಹದಿನೆಂಟು. ನೆಕ್ಸ್ಟ್ ಮೂರು ಮಗ್ಯಾಗ ಮಾಡ್ರಿ, ಮೂರು ಒಂದ್ಲೆ ಮೂರು, ಮೂರ ಮೂರ್ಲೆ ಒಂಬತ್ತು. ಈ ಹದಿಮೂರು ಅವಿಭಾಜ್ಯ ಸಂಖ್ಯೆ ಬಂತಂದ್ರೆ ಲಾಸ್ಟಿಗೆ ಹದಿಮೂರು ಒಂದ್ಲೆ ಹದಿಮೂರು. ಅದಕ್ಕೆ ಇಲ್ಲಿ ಎಪ್ಪತ್ತೆಂಟರ ಜಾಗದಾಗ ಏನ್ ಬರ್ದಿದೆ? ಎರಡು ಇಂಟು ಮೂರು ಇಂಟು ಹದಿಮೂರು. ಇಲ್ಲಿ ಏನ್ ಬಂತು? ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿರುತ್ತಂದ ಇದೊಂದು ಏನಿದೆ ಸಂಯುಕ್ತ ಸಂಖ್ಯೆ. ಯಾವಾಗ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳು ಬಂದ್ ಬಂದ್ರೆ ಇದನ್ನ ಒಂದು ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಆದ್ದರಿಂದ ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಪ್ಲಸ್ ಹದಿಮೂರು ಇದೊಂದು ಸಂಯುಕ್ತ ಸಂಖ್ಯೆ. ಇದು ಅಂಡರ್ಸ್ಟ್ಯಾಂಡ್ ಆಯ್ತ್ರಿ? ನೆಕ್ಸ್ಟ್ ನೋಡ್ರಿ, ಅದೇ ರೀತಿ ಸೇಮ್ ಇದನ್ನ ಮಾಡ್ಬೇಕು. ಈಗ ಇಲ್ಲೇ ಇಂಟು ಬಂದೈತಂದ್ರೆ ಇಲ್ಲಿಂದ ಇಲ್ಲಿ ತನ ಇದು ಒಂದೇ ಇರ್ತೈತಿ. ಈ ಪ್ಲಸ್ ಬಂತಂದ್ರೆ ಇದು ವಿಂಗಡಿಸ್ತೈತಿ. ಇದ್ರಾಗ ಐದನ್ನ ಕಾಮನ್ ತಕೊಂಡ್ಬಿಡ್ರಿ, ಎರಡದ್ರಾಗ ಐದ್ ಐತಿ. ಇಲ್ಲಿ ಐದ್ ತೆಗೆದ್ರ ಉಳ್ದಿದ್ದೇನಿದೆ? ಏಳು ಆರು ನಾಲ್ಕು ಮೂರು ಎರಡು ಇಂಟು ಒಂದು, ಹೌದಾ? ಅದನ್ನ ಹೆಂಗೈತೆ ಹಂಗ ಬರೀರಿ. ನೆಕ್ಸ್ಟ್ ಪ್ಲಸ್ ಒಂದಕ್ಕೆ ಪ್ಲಸ್ ನೋಡ್ರಿ, ಐದು ಕಾಮನ್ ತೆಗ್ದೇವಿ ಅಂದ್ರೆ ಐದ ಒಂದ್ಲೆ ಐದು, ಅದಕ್ಕೆ ಇಲ್ಲಿ ಒಂದ್ ಬರಿಬೇಕು. ಮತ್ತೆ ಇಲ್ಲಿ ಕಾಮನ್ ತೆಗೆದ್ಬಿಟ್ಟಿವಿ ಅಂದ್ರೆ ಪ್ಲಸ್ ಒಂದ್ ಬರಲಿ ಅಂದ್ರೆ ರಾಂಗ್ ಆಕೈತ್ರಿ. ಪ್ಲಸ್ ಒಂದ್ ಬರಿಬೇಕು, ಯಾಕಂದ್ರೆ ಇಲ್ಲಿ ಪ್ಲಸ್ ಒಂದ್ ಐತಂದ್ರೆ ಐದು ಕಾಮನ್ ತೆಗೆದ್ರೆ ಐದ ಒಂದ್ಲೆ ಐದು. ನೆಕ್ಸ್ಟ್ ಐದಕ್ಕೆ ಐದು ಹಂಗ ಬರೀರಿ. ಇದನ್ನ ಅಷ್ಟನ್ನು ಗುಣಿಸ್ರಿ, ಏಳು ಇಂಟು ಆರು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು, ಏಳು ಆರ್ಲೆ ನಲವತ್ತೆರಡು ಬಂದಿದ್ದ ಆನ್ಸರ್ಗೆ ಮತ್ತೆ ಅದನ್ನು ಗುಣಿಸ್ರಿ. ಮತ್ತೆ ಬಂದಿದ್ದ ಆನ್ಸರ್ಗೆ ಮೂರ್ಲೆ ಗುಣಿಸ್ರಿ, ಮತ್ತೆ ಬಂದಿದ್ದ ಆನ್ಸರ್ಗೆ ಎರಡರ್ಲೆ ಗುಣಿಸ್ರಿ, ಮತ್ತೆ ಬಂದಿದ್ದ ಆನ್ಸರ್ಗೆ ಒಂದರ್ಲೆ ಗುಣಿಸಿದ್ರೆ ಎಷ್ಟು ಬರ್ತೈತೆ ಅಂದ್ರೆ ಒಂದ್ ಸಾವಿರದ ಎಂಟು ಪ್ಲಸ್ ಒಂದು, ಒಂದ್ ಸಾವಿರದ ಎಂಟಕ್ಕೆ ಒಂದನ್ನು ಕೂಡಿಸಿದ್ರ ಒಂದ್ ಸಾವಿರದ ಒಂಬತ್ತು. ಹಂಗಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಒಂದು ಸಂಯುಕ್ತ ಸಂಖ್ಯೆ ಆಗಿರ್ತೈತಿ ಅಂದಮೇಲೆ ಇದು ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು ಇದೊಂದು ಸಂಯುಕ್ತ ಸಂಖ್ಯೆ. ತಿಳಿತಲ್ಲ ಇದು?
ನೆಕ್ಸ್ಟ್, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷವನ್ನು ತೆಗೆದುಕೊಂಡರೆ ರವಿಯು ಅದನ್ನು ಸುತ್ತಲೂ ಅದನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷ ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಲ್ಲಿ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳಲ್ಲಿ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸ್ತಾರ ಅನ್ನೋದನ್ನ ಕಂಡುಹಿಡಿಬೇಕು. ನೋಡ್ರಿ, ಫಸ್ಟ್ ಏನ್ ಮಾಡ್ಬೇಕು, ಅವರು ಸಮಯಗಳ ಲಸಾದ ಲಸಾದ ಬೆಲೆಗೆ ಮತ್ತೊಮ್ಮೆ ಒಂದೇ ಬಿಂದುವಿನಲ್ಲಿ ಸಂಧಿಸ್ತಾರ. ಹಂಗಂದ್ರ ಫಸ್ಟ್ ಹದಿನೆಂಟು ಮತ್ತು ಹನ್ನೆರಡು ಏನ್ ಕೊಟ್ಟಾರ ಅದ್ರದ್ದು ಲಸ ಕಂಡುಹಿಡೀರಿ. ಹದಿನೆಂಟನ್ನು ಯಾವ ರೀತಿ ಬರಿತೀರಿ? ಮೂರು ಮೂರ್ಲೆ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು. ನೋಡ್ರಿ, ಬೇಕಂದ್ರೆ ನಮ್ಗೆ ಹಿಂಗೆ ಹೇಳ್ಕೊಡಂದ್ರೆ ಅಪವರ್ತನ ವಿಧಾನದಿಂದ ಮಾಡಂದ್ರೆ ಮಾಡೋಣಂತ. ಹದಿನೆಂಟು ಅಂದ್ರೆ ಎರಡ ಒಂಬತ್ತಲೆ ಹದಿನೆಂಟು, ಮೂರು ಮೂರ್ಲೆ ಮೂರ ಒಂದ್ಲೆ. ಹಂಗಂದ್ರೆ ಹದಿನೆಂಟು ಅಂದ್ರೆ ಎರಡು ಇಂಟು ಮೂರು ಇಂಟು ಮೂರು, ಅದನ್ನ ಎರಡು ಇಂಟು ಮೂರು ಇಂಟು ಮೂರು ಬರ್ಕೋರಿ. ಹನ್ನೆರಡನ್ನ ಸೇಮ್ ಅದೇ ರೀತಿನ ಹನ್ನೆರಡು ಹನ್ನೆರಡು ಎರಡು ಆರ್ಲೆ ಹನ್ನೆರಡು, ಎರಡು ಮೂರ್ಲೆ ಆರು, ಮೂರ ಒಂದ್ಲೆ ಮೂರು. ಹಂಗಂದ್ರೆ ಹನ್ನೆರಡು ಅಂದ್ರೆ ಎರಡು ಇಂಟು ಎರಡು ಇಂಟು ಮೂರು, ಆ ಎರಡು ಇಂಟು ಎರಡು ಇಂಟು ಮೂರು ಬರ್ಕೋರಿ. ಲಸ ಅಂದ್ರೆ ಈ ಎರಡು ಇದ್ರೊಳಗೆ ಕಾಮನ್ ಅದಾವ ಅಂದ್ರೆ ಎರಡು ಎರಡರೊಳಗ ಒಂದ್ ಎರಡನ್ನ ಬರೀರಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದ್ ಎರಡು ಐತೆ, ಆ ಎರಡನ್ನ ಬರೀರಿ. ನೆಕ್ಸ್ಟ್ ಇಲ್ಲಿ ಎರಡು ಎರಡು ಕಾಮನ್, ಎರಡು ಮೂರು ಕಾಮನ್ ಅದಾವ, ಆ ಮೂರು ಒಳಗೆ ಒಂದ್ ಮೂರು ಬರೀರಿ. ಇನ್ನೊಂದ್ ಇಲ್ಲಿ ಮೂರು ಉಳಿತ, ಆ ಮೂರನ್ನ ಬರೀರಿ. ನೆಕ್ಸ್ಟ್ ಲಸ ಅಂದ್ರೆ ಎರಡು ಎಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಮೂರ್ಲೆ ಮೂವತ್ತಾರು. ಆದ್ದರಿಂದ ಮೂವತ್ತಾರು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಏನ್ ಮಾಡ್ತಾರ, ಸಂಧಿಸ್ತಾರ. ತಿಳಿತಲ್ರಿ ಇದು? ನೆಕ್ಸ್ಟ್ ನೆಕ್ಸ್ಟ್ ಒಂದು ಪ ಒಂದು ಪಾಯಿಂಟ್ ಎರಡನ್ನ ನೆಕ್ಸ್ಟ್ ಕ್ಲಾಸ್ನಾಗ ಡಿಸ್ಕಸ್ ಮಾಡೋಣ್ರಿ. ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರ ಒಂದು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಸ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡ್ರಿ. Thank you.